K J news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ದಿನಾಂಕ ಇಪ್ಪತ್ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಹಾಲಿ ಮತ್ತು ದೇವದಾಸಿ ಮಹಿಳೆಯರ ಹೋರಾಟ. ಮುಖ್ಯಾಂಶಗಳು: ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಿರುಗುಪ್ಪ ಕಚೇರಿ ಎದುರು ದೇವದಾಸಿ ಮಹಿಳೆಯರು ಹೋರಾಟ ಮಾಡಿ ಸಂಬಂಧಪಟ್ಟಂತಹ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಮನವಿ ಪತ್ರವನ್ನು ಸ್ವೀಕರಿಸಿದ ಅಧಿಕಾರಿಗಳು ನಿಮ್ಮ ಮನವಿ ಪತ್ರವನ್ನು ಸಂಬಂಧಪಟ್ಟಂತಹ ಇಲಾಖೆ ಅಧಿಕಾರಿಗಳಿಗೆ ಕಳಿಸಿಕೊಡುತ್ತೇವೆ ಎಂದು ಭರವಸೆ ನೀಡಿದರು. ನಂತರ ಪೊಲೀಸ್ ಇಲಾಖೆ ಅಧಿಕಾರಿಗಳು ಧರಣಿ ನಡೆಸುವ ಸ್ಥಳಕ್ಕೆ ಭೇಟಿ ನೀಡಿ ದೇವದಾಸಿ ಮಹಿಳೆಯ ಸಂಘಟನೆಯ ಮುಖಂಡರನ್ನು ಭೇಟಿಯಾಗಿ ಶಾಂತಿಯನ್ನು ಕಾಪಾಡಿ ಎಂದು ಹೇಳುವುದರ ಮೂಲಕ ಮಹಿಳೆಯರ ಮನವೊಲಿಸಿ ಹೋರಾಟವನ್ನು ಸ್ಥಗಿತಗೊಳಿಸಿ ಎಂದು ಹೇಳಿ ಹೋರಾಟದ ಸ್ಥಳದಿಂದ ಆ ಮಹಿಳೆಯರನ್ನು ಕಳುಹಿಸಿಕೊಟ್ಟರು. ಇದೇ ಸಂದರ್ಭದಲ್ಲಿ ಸಿಐಟಿ ಸಿಐಟಿಯು ಮುಖಂಡರು ಸ್ವಲ್ಪ ಹೊತ್ತು ಮಹಿಳೆಯರನ್ನು ಉದ್ದೇಶಿಸಿ ಮಾತನಾಡಿದರು.
ದೇವದಾಸಿ ಪದ್ಧತಿ ಕೆಡವಕ್ ಹೋತ್ರೇನೋ, ಎಂಬತ್ತೆರಡರ ನಿಷೇ ಎಂಬತ್ನಾಲ್ಕರ ನಿಷೇಧ ಆಗಿಬಿಡುತ್ತೆ. ಎಂಬತ್ತೆರಡರಾಗ ತಪ್ಪು ಮಾಡ್ಯಾರ ಸರ್. ಇಪ್ಪತ್ತೆಂಟು ಸಾವಿರ ಜನ ಇರೋದನ್ನ ಬರೀ ಎರಡು ಸಾವಿರ ಜನ ಕೂಡ್ಲಿಗ್ಯಾಗ, ಹೊಸಪೇಟೆಯಾಗ, ಅದ್ಯಾವುದೋ ಒಬ್ಬ ಗಂಗಾವತಿಯಾಗ ಮಾಡಿಬಿಟ್ರೆ ಮುಗ್ದೋಗ್ಬಿಟ್ರೇನು ಸರ್? ಒಂಬತ್ತು ಜಿಲ್ದಾಗ ಇದಾರೆ ದೇವದಾಸಿ ಹೆಣ್ಮಕ್ಳು ಉತ್ತರ ಕರ್ನಾಟಕದಲ್ಲಿ. ಆ ಪಟ್ಟಿನ ಮಾಡಿ ಕೊಟ್ಟತ್ತ ಅವಾಗ
ಆಯ್ತು ಆಯ್ತು ಮಾಡಿ. ಈಗ ಮೆಮೊರಾಂಡಮ್ ಕೊಟ್ರ ಅವ್ರಿಗೆ?
ಕೊಟ್ಟಿವಿ ಸರ್.
ಕೊಟ್ಟಾರ.
ಸರ್, ಏನು ಕಣ್ಣು ಕಾಣೋದಿಲ್ಲ ನೋಡಿ ಸರ್. ಮಗ ಸಾಲಿಗೆ ಹಾಕಿರೋದು ದೇವದಾಸ್ ಸರ್ಟಿಫಿಕೇಟ್ ಸರ್. ಏನು ಮಾಡೋದು ಸರ್? ಓದಕ್ಕಿಲ್ಲ ಆಯ್ತು.
ಇವು ಇವು ಪಟ್ಟಿ ಓ ದೇವದಾಸಿ ಸರ್ಟಿಫಿಕೇಟ್ ಸಿಕ್ಕರೆ ಮಕ್ಳು ಓದಕ, ಆ ಹಾಸ್ಟೆಲ್ಗಳಿಗೆ ಸೇದಕ ಸೇರಕ್ಕೆ ಒಂದಿಷ್ಟು ಅವಕಾಶ ಆಗ್ತದೆ ಅಷ್ಟೇ, ಇನ್ನೇನಿಲ್ಲ.
ಓದಕ್ಕನ್ನ ಅವಕಾಶ
ಸಂಬಳ ಬರೋದು ಇನ್ನು ಹಿಂದ್ ಕಡೆ ಇರಲಿ, ಅವ್ರ ಸಂಬಳ
ಇಲ್ಲ ಸರ್. ನಮ್ಗೆ
ಆಯ್ತು ಆಯ್ತು ಮಾಡಿ.
ಬರ್ತತ್ತ ಹಾಳಾಗೋತತ್ತ ಒಂದ್ ಕಡೆಗೆ ಇರಲಿ.
ಆಯ್ತು, ಅವ್ರು ಸರ್ಟಿಫಿಕೇಟ್ ಕೊಡೋರು ಅವರು. ಯಾವುದೇ ಕಾರಣಕ್ಕೆ ಮತ್ತೆ ಅದಕ್ಕೆ ಅಂಥದಕ್ಕೆ ಯಾವ್ದಕ್ಕೂ ದೌರ್ಜನ್ಯ ಮಾಡಿದ್ರೆ ನಾವು.
ಯಾರಿಗೆ ಮಾಡೋದಿಲ್ಲ ಸರ್. ನಾವು ಕೆಲವು ಮದುವೆ ಮಾಡೀವಿ ಸರ್.
ಕೇಸ ಮಾಡಿವಿ ಸರ್, ನಾವೇ ಐದಾರು ಕೇಸ್ ಮಾಡಿವಿ.
ನಾವು ಏ ಸರ್,
ಕೇಸ್ ಮಾಡಿ ನಾಲ್ಕೈದು ಜನ ಮದುವೆ ಮಾಡಿವಿ ನಾವು.
ನಾವು ಅಂಥವೆಲ್ಲ ಹಿಡಿದು
ಕೇಸ್ ಮಾಡಿ ಮದುವೆ ಮಾಡಿವಿ ಐದಾರು ಜನಕ್ಕೆ. ಅದು ಯಾರು ನೋಡಿಲ್ಲ, ಸುಮ್ಮನೆ ಮಾತಾಡ್ತಾರೆ ಸುಮ್ಮನೆ. ದೇಶೂರಾಗ ಇಬ್ಬರು ಮಾಡಿ ಮಾಡಿದ್ವಿ, ಆ ಮತ್ತೆ ಆಗಲೂರು ಹೊಸರಾಗ ಒಬ್ಬರು ಮದುವೆ ಮಾಡಿದ್ವಿ. ಪಟ್ಟಿ ಕೊಡಂದ್ರೆ ಕೊಡ್ತೀನಿ ನಾನು.
ಬೇರೆಯಾಗ ಮಾಡಿದ್ವಿ.
ಐದಾರು ಮಂದಿಗೆ ಮದುವೆಗಳು ಮಾಡಿವಿ ದೇವದಾಸ್ ಹೆಣ್ಮಕ್ಳಿಗೆ. ಯಾರು ಬಿಟ್ಟಾರ ಆಗಿಂದೆಲ್ಲ ಕರೆಸಿ ಮದುವೆ ಮಾಡಿಸಿವಿ ನಾವು, ಆಗಿಂದೆಲ್ಲ ಕೇಸ್ ಮಾಡಿಸಿ.
ಆಯ್ತು, ಒಳ್ಳೇದು. ಅಂಥವು ಯಾವ್ದಕ್ಕೆ ಇದಾವೆ ಅಲಾವಿಲ್ಲ.
ಹ್ಞೂ
ಮತ್ತೆ ಆ ಥರ ಏನು ಮಾಡಿದ್ರೆ ನಾವು.
ಯಾವ ಮಾಡಿಲ್ಲ ಸರ್. ಇವ್ರಿಗೆ ಮಕ್ಕಳಿಗೆ ಒಂದಿಟ್ಟು ಓದಕ್ ಸಿಕ್ಕ ಸರ್.
ಇವರು ಸರ್ ಈಗ ಒಂದು ಹೇಳ್ಬಿಡ್ತೀನಿ ನಿಮಗೆ, ಈ ದೇವದಾಸಿ ಎರಡುವರೆ ಸಾವಿರ ಜನನ ದೇವದಾಸಿ ಹೆಣ್ಮಕ್ಳು ಎಷ್ಟೋ ಲೀಡರ್ಗಳು ಬಳಸ್ಕೊಂಡು ಅವ್ರನ್ನ ಏನನ್ನ ಎಲ್ಲ ಆ ಸಂಬಳಗಳು ಬಿಡಿಸೋವಾಗ ಬಳಸ್ಕೊಂಡಾರ, ಎಲ್ಲೇ ರಾಜಕೀಯ ವ್ಯಕ್ತಿಗಳು ಕರ್ಕೊಂಡು ಹೋಗಿ ಜನಕ್ಕೆ ತೋರ್ಸಕ್ಕೆ ಬಳಸ್ಕೊಂಡಾರ, ಎಲ್ಲವದಕ್ಕೆ ಬಳಸ್ಕೊಂಡಾರ.
ಹಾ,
ಆಯ್ತು ಬಿಡ್ರಿ, ಈಗ ಏನಾಯ್ತು?
ಅವರೆಲ್ಲ ಸುಮ್ಮನೆ ಹಿರಿಯ ಮಾತುಗಳು ಆಡಾರ, ಅವರು ಸಹಾಯ ಮಾಡಾರಲ್ಲ, ಸಹಾಯ ಮಾಡಾರಲ್ಲ, ಬರೀ ದೊಡ್ಡ ಮಾತುಗಳು ಆಡಕ್ ಬರ್ತಾರ ಅಷ್ಟೇ.
ಆಯ್ತು, ಈಗ ಮೆಮ ಮೆಮೊರಾಂಡಮ್ ಕೊಟ್ಟರೆ.
ಆ ಅಧಿಕಾರಿಗಳಿಗೆ ಹೋಗಿ ಏನಾನು ಹೇಳ್ಬಿಡೋದು, ಏನೋ ಹೇಳ್ಬಿಡೋದು ಅವ್ರಿಗೆ.
ಉಪವಾಸ ವನವಾಸ ಬಿದ್ದು ಬೆಂಗಳೂರಾಗ ಬೆಂಗಳೂರಾಗ ಹೋರಾಟ ಮಾಡೀವಿ ಸರ್ ನಾವು.
ಅಧಿಕಾರಿಗಳಿಗೆ ಅವ್ರಿಗೇನು ಗೊತ್ತು?
ಐದೈದು ವರ್ಷ, ಇಪ್ಪತ್ತು ವರ್ಷ ಸರ್ ಒಂದಿನ ಅಡಿಗೆ ನಾವು.
ಅಧಿಕಾರಿಗಳ ಪಾಪ ಅವರು ಅವ್ರಿಗೆ ಕಾನೂನು ಕಟ್ಟಿರ್ತಾವ, ಅದಕ್ಕೆಂತಾರ.
ಆಯ್ತು, ಈಗ ಮುಗೀತಂದ್ರೆ ಕಳಿಸ್ಬಿಡ್ರಿ.
ಸಿ ಡಿ ಪಿ ಏನ್ ಬೇಕು ಪಾಪ, ಅವ್ರು ಎಲ್ಲಿದ್ದ
ಬಡವರು
ಆಯ್ತಾ ಆಯ್ತಾ
ಬಂದಿರ್ತಾರ. ಹೋಗಿ ಸರ್ ನೀವು ಹಂಗೆಲ್ಲ ಮಾಡಿದ್ರೆ ನೋಡಿ ಸರ್ ಅಂತಂದ್ರೆ ಅವ್ರು ನಮ್ಮನ್ನ ಕರೆಸಿ ನೋಡಪ್ಪ ಹಿಂಗೈತೆ ಅಂತ ಅಂತಾರ ಪಾಪ ಅವರು.
ನಮ್ಮ ಮಕ್ಕಳು ಟ್ಯಾಪ್ ಕೊಡ್ರಿ ಸರ್. ಅವಾಗ ಬಿಟ್ಟೋದಂದ್ರೆ ಸರ್ವೆ ಮಾಡಂತ ಮಾಡಕತ್ತಿ.
ಆಯ್ತಾ ಆಯ್ತಾ ಮುಗೀತಂದ್ರೆ ಕಳಿಸ್ಬಿಡ್ರಿ.
ಹಾ.
ಯಾರಿದ್ರೆ ರೂಲ್ಸ್ ಕಾನೂನು ಕೇಳಿದ್ರೆ ತಪ್ಪ.
ಇಪ್ಪತ್ತು ಹದಿನೈದು ವರ್ಷ ಹೋರಾಟ ಮಾಡಿವಲ್ಲ, ನಾವ್ ಬಾಯಕ್ ಮಣ್ಣಾಕ ತಿಂತಾರಲ್ಲ ಅದಕ್ಕ.
ಹಾ, ಈಗ ಅವ್ರ ಮನೆಗಳ ಮುಂದೆ ಕಳಿಸ್ತೀವ್ರ ಹೆಚ್ಚು ಕಮ್ಮಿ ಆದ್ರೆ ಅವ್ರ ಮನೆಗಳ ಮುಂದೆ ಕುಂದ್ರಾಗ ಮಾಡ್ತೀನಿ ನಾನು,
ಮತ್ತೆ ಅವ್ರ ಮುಂದೆ ನಾವು
ಆಯ್ತು, ಮುಗಿಸ್ರಿ ಮುಗಿಸ್ರಿ ಮುಗಿಸ್ರಿ, ಬೈ ಬೈ ಮುಗಿಸ್ರಿ.
ಅವಾಗ ಗೊತ್ತಾಗ್ತ ಅವ್ರಿಗೆ. ಹಾ,
ಇಲ್ಲ ಸರ್, ನಾವು ನಾವು
ಇಲ್ಲ ಆದ್ರೆ ಆಗ್ಲಿ, ಇದು ಒಂದು ಆದ್ರೆ ಆಗ್ಲಿ, ಆದ್ರೆ ಘರ್ಷಣೆ ಆದ್ರೆ ಆದ್ರೆ ಏನಾಗ್ತತೆ?
ನಾವೇನ್ ಇಪ್ಪತ್ತು ವರ್ಷ ಮಾಡ್ತೀವಿ ಹೋರಾಟ.
ಹೆಣ್ಮಕ್ಳಿಗೆ ನ್ಯಾಯ ಕೊಡ್ಸೋದು ಕರೆಕ್ಟಪ್ಪ.
ಘರ್ಷಣೆ ಮಾಡಕ್ ಬಂದಿಲ್ಲ, ನಿಮ್ ಸಮಸ್ಯೆ ಕೇಳಕ್ ಬಂದಿದ್ದೀವಿ.
ಹಾ, ಅಲ್ಲ ನಿಮ್ದಲ್ಲ ಸರ್, ಅವರು ಏನು ಚಾಷ್ಟೆ ಮಾಡ್ತಾರಲ್ಲ ಅವ್ರ ಸುದ್ದಿ ಹೇಳ್ತಾ ಇದೀನಿ. ಹಾ.
ಮಹಿಳೆಯರ ಹಿಮ್ಮತ್ತಿನ ಸಂಘಕ್ಕೆ ಜೈವಾಗಲಿ,
ಜಯವಾಗಲಿ, ಜಯವಾಗಲಿ,
ರಾಜಾಂತರ ನಡುವಿನ ಹೋರಾಟಕ್ಕೆ ಯಶಸ್ವಿಯಾಗಲಿ,
ಯಶಸ್ವಾಗಲಿ, ಯಶಸ್ವಾಗಲಿ,
ಸರ್ವೆ ಪಟ್ಟಿ ಒಳಗ ಬಿಟ್ಟದ್ರ ತಕ್ಷಣ ಸರ್ವೆ ಆಗಲೇಬೇಕು,
ಆಗ್ಲೇಬೇಕು, ಆಗ್ಲೇಬೇಕು,
ಮೂರು ತಲೆಮಾರ ಸರ್ವೆ ಆಗಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಆಗ್ಲೇಬೇಕು, ಆಗ್ಲೇಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ಯಾಕ ಬಾಯ್ ಗಟ್ಟಿ ಮುಚ್ಕೊಂಡ್ರಿ?
ಹಾಂ ಈರಮ್ಮರೇ, ಈಗ ಸಂಬಂಧಪಟ್ಟಂಥ ಅಧಿಕಾರಿಗಳು ಬಂದು ನಿಮ್ಮ ಮನವಿ ಪತ್ರ ತಗೊಂಡು ಹೋದ್ರು. ನಿಮಗೆ ಏನು ಭರವಸೆ ಕೊಟ್ಟರು? ನೀವೇನು ಅಲ್ಲಿ ಅಧಿಕಾರಿಗಳ ಹತ್ರ ಮಾತಾಡಿದ್ರಿ?
ನಾವು ನಿನ್ನೆಲ್ಲಿದ್ದ ಎರಡು ದಿನ ಕುಂತೀವಿ ಸರ್. ನಿನ್ನೆ ಮಳೆ ಮುದ ಚಳೆ ಮುದ ಕುಂತ್ಕೊಂಡಿವಿ. ಸಿಡಿಪ ಸಾರು ರಾತ್ರಿ ಏಳು ಗಂಟೆಗೆ ನಮಗೆ ಫೋನ್ ಮಾಡಿ, ನಿಮ್ಗೆ ಏನಿದ್ರ ನಾವು ತಗೊಂಡು ಮಾಡ್ತೀವಿ, ನೀವು ರಾತ್ರಿ ಇಲ್ಲಿ ಮಳೆಗ ಮಲಿಕೆಂಬ ಸರಿಯಲ್ಲ, ನೀವು ಮನೆಗೆ ಹೋಗ್ರಿ, ಡಿಸ್ಕಸ್ ಮಾಡಿ ಅಂದ್ರೆ ನಾವೇನು ಹೇಳಿದ್ವಿ, ನಮಗೆ ನ್ಯಾಯ ಸಿಗ್ಬೇಕು ಸರ್, ನಾವು ಎದ್ದು ಹೋಗಲ್ಲ ಅಂತ ನಾವು ಹೇಳಿದ್ರೆ, ಇಲ್ಲ ನಾನು ಎಲ್ಲ ಹೇಳಿ ಮೇಲಧಿಕಾರಿ ಕೂಡ ನಾನು ಮಾತಾಡ್ತೀನಿ, ನೀವು ಹೋಗ್ರಿ ಅಂದ್ರೆ ನಾವು ಮುಂಜಾನೆ ಬಂದು ಮನೆ ಪತ್ರ ಕೊಟ್ಟು ಅಂದ್ರೆ ನೀವು ಬೆಳಗ್ಗೆ ಬಂದು ಮನೆ ಪತ್ರ ಕೊಡ್ರಿ ಅಂತ ಹೇಳ್ಯಾರ. ಅದಕ್ಕೆ ಸಂಬಂಧಪಟ್ಟದ್ದು ಈಗ ಮನೆ ಪತ್ರ ತಗಂದಾರ, ಅವ್ರು ಕೂಡ ಫೋನ್ ಮಾಡಿ ಹೇಳ್ಯಾರ, ತಗಂದಿವಿ. ಅವು ಮುಂದೆ ಅವ್ರು ಇಲ್ಲಿಗೆ ಇಟ್ಕೊಂಡಾರ ಅಂದ್ರೆ ನಾವು ಇನ್ನ ಬೆಂಗಳೂರಾಗ ನಾವ್ ಇನ್ನ ಉಗ್ರ ಹೋರಾಟ ಮಾಡ್ಬೇಕಾತತ್ತೆ, ನಾವು ಡಿ ಸಿ ತಕ್ಕ ಹೋರಾಟ ಮಾಡ್ಬೇಕಾತತ್ತೆ. ನಮ್ಮ ಹೆಣ್ಮಕ್ಳಿಗೆ ದೇವದಾಸಿ ಸರ್ಟಿಫಿಕೇಟು ನಮಗೆ ಭಾಳ ಮುಖ್ಯವಾಗಿ ಐತೆ. ಸಾಲಿ ಓದರ್ಲಿ ನಿಮ್ಮಮ್ಮ ದೇವದಾಸಿ ಅಂತ ಹೇಳ್ತೀವಿ, ಸರ್ಟಿಫಿಕೇಟ್ ತಗೊಂಬಂದ್ರೆ ಪಟ್ಟೆಗೆ ಹೆಸರಿಲ್ಲ ನಮ್ಮಮ್ಮಂದ ಅಂದ್ರೆ ಕೂಡ ಮಕ್ಕಳು ಹತ್ಕಂತ ಮನೆಗೆ ಬರೋ ಪರಿಸ್ಥಿತಿ ನಮ್ಮದು ಭಾರಿ ಸಣ್ಣ ಕಟ್ಟದಾಗ ಇದೀವಿ. ಇನ್ನು ಮುಂದೆ ಇದು ಈಗ ಏನು ಕೊಟ್ಟಿವಿ ನಾವು ಇದೊಂದು ಏಟು ನಮ್ಮನ್ನ ಸರ್ವೆ ಮಾಡಿ ಅವ್ರಿಗೆ ಏನನ್ನ ಒಂದು ಸರ್ಟಿಫಿಕೇಟ್ ಕೊಟ್ಟಿಲ್ರೆ ಕೊಟ್ರೆ ನಾವು ಇಲ್ಲಿಗೆ ಕೈ ಬಿಡ್ತೀವಿ. ಇಲ್ಲ ನಾವು ಇಲ್ಲೇ ಇಲ್ಲ ಅಂದ್ರೆ ನಾವು ಇನ್ನ ಮುಂದೆ ಉಪವಾಸ ಧರಣಿ ಮಾಡ್ಬೇಕಾತತ್ತೆ, ನಾವು ಉಗ್ರ ಹೋರಾಟ ಮಾಡ್ಬೇಕಾತತ್ತೆ ಮುಂದಿನ ದಿನ.
ಈಗ ಸಣ್ಣ ಸಣ್ಣ ಹುಡುಗರು ಅಂದರೆ ಮೂವತ್ತೈದು ನಲವತ್ತು ವರ್ಷದ ಯುವಕ ಏನು ಹೆಣ್ಮಕ್ಳು ಇದಾರಲ್ಲ, ಅವ್ರನ್ನ ಲೀಸ್ಟಿಗೆ ತಗಂತು ಅಂತ ನಂದು ಏನಾದರೂ ಹೇಳಿದ್ರಾ?
ಹೌದು, ನಾವು ಹದಿನೈದು ವರ್ಷದಿಂದ ಹೋರಾಟ ಮಾಡಿದಾಗ ನಮಗೆ ಸರ್ಕಾರ ಭರವಸೆ ಕೊಟ್ಟದಕ್ಕೆ ನಾವು ಅರ್ಜಿ ಹಾಕಕ್ಕೆ ಅವಕಾಶ ಕೊಟ್ಟಾರ ಕೊಟ್ಟ
ಕೊಟ್ಟಾರ. ಈಗ ಅರ್ಜಿ ನೀವು ನಾಳೆಲಿಂದ ಚಲಾಯಿಸ್ಬೋದಾ?
ಹಾ ಚಲ ಅರ್ಧ ಆಗ್ಲೇ ಕೊಟ್ಟಿವಿ, ಫಾರ್ಮ್ ಕೊಟ್ಟಾರ, ಅರ್ಧ ಹಾಕಿವಿ.
ಕೊಟ್ಟಿದ್ದಾರೆ ನಿಮಗೆ ಫಾರ್ಮ್ನ? ಹ್ಞೂ,
ನಾಳೆಲಿಂದ ಕೆಲವು ತಗಂದಿಲ್ಲ, ನಾವು ಕೊಡ್ತೀವಿ ಮತ್ತೆ.
Yes, thank you.
ಅಮ್ಮ, ನಿನ್ನ ಹೆಸರು ಏನ್ ತಾಯಿ? ಜೋರಾಗಿ ಮಾತಾಡ್ಬೇಕು. ಏನ್ ನಿನ್ನ ಹೆಸರು?
ಹುಲಿಗಮ್ಮ ಸರ್.
ಹುಲಿಗೆಮ್ಮ, ಏನ್ ಬಂದಿದೀಯಲ್ಲಮ್ಮ?
ನನ್ನ ಮಗನ ಸಾಲಿ ಸೇರ್ಸಕ ಸರ್ಟಿಫಿಕೇಟ್ ಕೇಳ್ತಾರೆ ಸರ್.
ಜೋರಾಗಿ ಹೇಳ್ಬೇಕಮ್ಮ. ಏನಮ್ಮ?
ನನ್ನ
ನನ್ನ ಪಟ್ಯಾಗ ಸೇರಿಲ್ಲ ನಂದು. ನಮ್ಮ ಮಕ್ಕಳು ಸಾಲಿಗೆ ಕಳ್ಸಿದ್ರೆ ಸರ್ಟಿ ನನ್ನ ಪಟ್ಯಾಗ
ಸರ್ಟಿಫಿಕೇಟ್ ಕಳ್ಸೋ ಸರ್.
ಈ ಅಮ್ಮಂದು ಯಾವೂರಮ್ಮ?
ಊರೊಳ್ಳಿ.
ಕುರುವಳ್ಳಿ.
ಹ್ಞೂ, ದೇವದಾಸ.
ಈ ಅಮ್ಮ ದೇವದಾಸಿನ? ಆ, ಈಗ ಎಷ್ಟು ವರ್ಷದಿಂದ ಈ ಅಮ್ಮ ದೇವದಾಸಾಗಿ ಮುಂದುವರಿತಿದ್ದಾಳ?
ಆಯಮ್ಮ ಒಂದು ಭಾಳ ದಿವಸ ಆಯ್ತು, ಮೂವತ್ತ ನಲ್ವತ್ತು ವರ್ಷ ಇದೆ ಆಯಮ್ಮಗೆ.
ಭಾಳ ವರ್ಷ ಆಯ್ತು ಸರ್.
ನಲವತ್ತು ನಲವತ್ತೈದು ವರ್ಷ ಅದಾವ.
ಹ್ಞೂ,
ಹ್ಞೂ ಹ್ಞೂ ಆಯಮ್ಮ ಅವಾಗಿನಿಂದನೂ ದೇವದಾಸ್ ಸರ್ವೆ ಪಟ್ಟಿಯಲ್ಲಿ ನಿನ್ನ ಹೆಸರಿಲ್ಲ, ಅದಕ್ಕಾಗಿ ನೀನು ಈ ಹೋರಾಟಕ್ಕೆ ಬಂದಿದೀಯಾ.
ಇಲ್ಲ ಸರ್. ಹ್ಞೂ ಸರ್.
ನಿನ್ನ ಹೆಸರು ಏನಮ್ಮ?
ಹುಲಿಗಮ್ಮ ಸರ್.
ಹುಲಿಯಮ್ಮ. ಎಷ್ಟು ಜನ ಮಕ್ಕಳು ನಿನಗೆ?
ಒಬ್ಬ ತಗೊಳಮ ಸರ್.
ಒಬ್ಬತ್ತೆ ಗಂಡ್ಮಗ, ಹೆಣ್ಮಕ್ಳಿಲ್ಲ?
ಇಲ್ಲ ಸರ್.
ಅಣ್ಣ ತಮ್ಮರು
ಅಣ್ಣ ತಮ್ಮರು ಯಾರಿಲ್ಲ ಸರ್.
ಯಾರಿಲ್ಲ? ಅಕ್ಕ ತಂಗಿಯರು?
ಯಾರಿಲ್ಲ ಸರ್.
ತಂದೆ ತಾಯಿ ಯಾರೋ ನೋಡ್ಕೊಳೋರಿಲ್ಲ ನಿನಗೆ.
ತಂದೆ ತಾಯಿ ಇಲ್ಲ ಸರ್. ಇಲ್ಲ ಸರ್, ಸತ್ತ ಇಲ್ಲ ಸರ್.
ಈಗ ಸರ್ಕಾರಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀಯಾ?
ಇದನ್ನೇ ದೇವ ಹೇಳಮ್ಮ, ನನ್ನ ಪಟ್ಯಾಗ ಸೇರ್ಪಡೆ ಮಾಡಿ ನನ್ನ ಮ
ನನ್ನ ಸ ಪಟ್ನಿ ಸರ್ಟಿಫಿಕೇಟ್ ಮಾಡ್ತಾರೆ ಸರ್.
ನೀನು ಹೇಳು.
ಆಯಮ್ಮಗ ಎರಡು ಕಣ್ಣು ಕಾಣೋದಿಲ್ಲ. ಆಯಮ್ಮಗ ಒಬ್ಬ ಮಗ ಇದಾನ, ಸಾಲಿಗೆ ಹಾಕ್ಯಾಳ. ನಿಮ್ಮಮ್ಮ ದೇವದಾಸಿ ಅಂತ ಹೇಳ್ತೀವಿ, ದೇವದಾಸಿ ಸರ್ಟಿಫಿಕೇಟ್ ತಗೊಂಬಂದ್ರ ಆಯಮ್ಮಂದು ಎಲ್ಲೇ ತಿರುಗಿ ತಿರುಗಿ ಸರ್ಟಿಫಿಕೇಟೇ ಇಲ್ಲ. ಮಗ ಕಣ್ಣೀರು ತೆಗಿತಾನ, ನಮ್ಮಮ್ಮ ಸರ್ಟಿಫಿಕೇಟ್ ಇಲ್ಲ, ಸಾಲ್ಯಾಗ ನನ್ನ ಸೇರ್ಸಿ ಹೇಳ್ರು ತಾಂಬಂತ ಹೇಳ್ತಾರಂತ ಇದು ಮಾಡ್ತಾನ. ಆಯಮ್ಮಗ ಸಟ್ಟೆ ಸರ್ವೆ ಪಟ್ಯಾಗ ಅಂತಾರನ್ನೆಲ್ಲ ಸೇರ್ಸ್ಕೊಂಡು ಕುಂಟ್ರು ಇಂಥವ್ರು ಭಾಳ ಜನ ಇದ್ದಾರೆ ನಮ್ಮ ಇದ್ರಾಗ. ಅವ್ರ ಮಕ್ಕಳಿಗೆ ಸಾಲಿ ಓದಕ್ಕೆ ಆದ್ಯತೆ ಮಾಡಿ ಕೊಡ್ಬೇಕು ಸರ್ಕಾರ. ಅವ್ರ ಮಕ್ಕಳಿಗೆ ಏನನ್ನ ವಿದ್ಯಾಭ್ಯಾಸಕ್ಕೆ ಸೌಲಭ್ಯ ಮಾಡಿ ಕೊಡ್ಬೇಕಂತ ಸರ್ಕಾರ ಕೇಳ್ತೈತಿ. ಅವ್ರ ಮಕ್ಕಳಿಗೆ ಏನನ್ನ ವಿದ್ಯಾಭ್ಯಾಸಕ್ಕೆ ಸೌಲಭ್ಯ ಮಾಡಿ ಕೊಡ್ಬೇಕಂತ ಸರ್ಕಾರ ಕೇಳ್ತೈತಿ.
K J news ಇಂಡಿಯಾ ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.